ಹೇಳಿ ಬೇಗ.
ಸರ್, ಈಗ Channapatna ಕ್ಕೆ ನಿವೇಶನಗಳನ್ನ ಕೊಡ್ತಾ ಇದ್ದೀರಿ, ವಸತಿ ಸಚಿವರಾಗಿ ಎಷ್ಟು ಕೊಡ್ತಾ ಇದ್ದೀರಿ, ಎಷ್ಟು ವೆಚ್ಚ ಸರ್ ಇದು?
ಟೋಟಲ್ ಏಳು ಏಳು ಎಕರೆದಲ್ಲಿ ಮುನ್ಸಿಪಾಲ್ಟಿಯವರು ನಮ್ಮ ರಾಜೀವ್ ಗಾಂಧಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಕೋಟಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಟೋಟಲ್ ಏನೋ ಎರಡು ಸಾವಿರ ಎರಡೂವರೆ ಸಾವಿರ ಅರ್ಜಿಗಳು ಬಂದಿದೆ. ಅದರಲ್ಲಿ ಮುನ್ನೂರ ಏಳು ಮುನ್ನೂರ ಹತ್ತು ಸೈಟ್ ಮಾಡಿ ಇವತ್ತು ಅದು ಲ್ಯಾಟ್ರಿ ಮುಖಾಂತರ ಇವತ್ತು ಹಂಚ್ತಾ ಇದ್ದೀವಿ ನಾವು.
ಸರ್, ಅಂದ್ರೆ ಒಂದೇ ಕಡೆ ಕೊಡ್ತಾ ಇದ್ದೀರಾ ಇಲ್ಲ ಬೇರೆ ಬೇರೆ ಭಾಗಗಳಲ್ಲಿ?
ಇಲ್ಲ, ಒಂದೇ ಕಡೆ ಒಂದೇ ಕಡೆ ಮೂವತ್ತಾರು ಎಕರೆ ಮುನ್ಸಿಪಾಲ್ಟಿ ಜಾಗ ಇತ್ತಂತೆ. ಅದರಲ್ಲಿ ಏಳು ಎಕರೆ ಮಾತ್ರ. ಏಳು ಎಕರೆದಲ್ಲಿ ಒಂದು ಎರಡೂವರೆ ಸಾವಿರ ಏನೋ ಅರ್ಜಿಗಳು ಬಂದಿದ್ದಂತೆ. ಅದು ಎರಡೂವರೆ ಸಾವಿರನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತೇಳ್ಬಿಟ್ಟು ಒಂದು ಏಳು ಎಕರೆದಲ್ಲಿ ಒಂದು ಮುನ್ನೂರ ಹತ್ತು ಜನ ಲ್ಯಾಟ್ರಿ ಮುಖಾಂತರ ಇವತ್ತು ಮಾಡಿ ಕೊಡ್ತಾಯಿದ್ವಿ, ಸೈಟ್ಗಳು ಮಾಡೋಂಥದ್ದು.
ಸರ್, ಕ್ಷೇತ್ರಕ್ಕೆ ಐದು ಸಾವಿರ ನಿವೇಶನ ಹಂಚಬೇಕು ಅಂತ ಮನವಿ ಮಾಡಿದ್ರು.
ಭಾಳಷ್ಟು ಬೇಡಿಕೆಗಳಿದೆ. ಭಾಳ ವರ್ಷದಿಂದ ಮನೆಗಳನ್ನೇ ಕೊಟ್ಟಿಲ್ಲ ಇಲ್ಲಿ. ಭಾಳ ವರ್ಷದಲ್ಲಿ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ರಾಮನಗರ ಡಿಸ್ಟಿಕ್ ಹೇಳ್ತಾ ಇರೋದು. ಸ್ಲಮ್ ಬೋರ್ಡ್ದು ಹೌಸಿಂಗಿಂದ ಟೋಟಲ್ ಮನೆಗಳು ಅಲಾಟ್ ಆಗಿರೋದು ಮೂವತ್ತೈದು ಸಾವಿರದ ಆರುನೂರು ಮನೆಗಳು. ಹಿಂದಿನ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಮೂವತ್ತಾರು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಕುಮಾರಸ್ವಾಮಿ ಅವ್ರಿಗೂ ಮುಖ್ಯಮಂತ್ರಿಯಾಗಿ ಅವಕಾಶ ಸಿಕ್ಕಿದ್ರು. ರಾಮನಗರ ಆಗಿ ಮುಖ್ಯಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿಯಾಗಿ ಅವಕಾಶ ಸಿಕ್ಕಿದ್ದು. ಅವ್ರು ಬರೀ ಆರುನೂರ ತೊಂಬತ್ತು ಮಾತ್ರ ಕೊಟ್ಟಿದ್ದರು, ಮನೆಗಳು ಅಲಾಟ್ ಮಾಡಿದರು. ಏನೇ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಮೂವತ್ತೈದು ಸಾವಿರ ಚಿಲ್ಲರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇಟ್ಕೊಂಡು ಈ ತಾಲೂಕಿಂದಲೇ ಗೆದ್ದಿ ಇಲ್ಲೇ ಗೆದ್ದಿ ಮುಖ್ಯಮಂತ್ರಿ ಆಗಿಬಿಟ್ಟು ಬರೀ ಆರುನೂರ ತೊಂಬತ್ತುಗಳು ಮನೆಗಳು ಕೊಟ್ಟಿದೆ. ಈಗ ನಮ್ಮ ಸರ್ಕಾರ ಬಂದಾದಮೇಲೆ ಈ ಬಾರಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಐದು ಸಾವಿರ ಮನೆಗಳು ಕೊಟ್ಟಿದ್ದೀವಿ. ಎಷ್ಟು? ಐದು ಸಾವಿರ ಮನೆಗಳು. ಈಗ ಎಮ್ ಎಲ್ ಎ ಆಗಿಬಿಟ್ಟು ಮುಖ್ಯಮಂತ್ರಿ ಆಗಿಬಿಟ್ಟು ಬರೀ ಆರುನೂರ ತೊಂಬತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಹೌಸಿಂಗಲ್ಲಿ. ಹೇಳಿ ಬೇಗ.
ಸರ್, ಈಗ Channapatna ಕ್ಕೆ ನಿವೇಶನಗಳನ್ನ ಕೊಡ್ತಾ ಇದ್ದೀರಿ, ವಸತಿ ಸಚಿವರಾಗಿ ಎಷ್ಟು ಕೊಡ್ತಾ ಇದ್ದೀರಿ, ಎಷ್ಟು ವೆಚ್ಚ ಸರ್ ಇದು?
ಟೋಟಲ್ ಏಳು ಏಳು ಎಕರೆದಲ್ಲಿ ಮುನ್ಸಿಪಾಲ್ಟಿಯವರು ನಮ್ಮ ರಾಜೀವ್ ಗಾಂಧಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಕೋಟಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಟೋಟಲ್ ಏನೋ ಎರಡು ಸಾವಿರ ಎರಡೂವರೆ ಸಾವಿರ ಅರ್ಜಿಗಳು ಬಂದಿದೆ. ಅದರಲ್ಲಿ ಮುನ್ನೂರ ಏಳು ಮುನ್ನೂರ ಹತ್ತು ಸೈಟ್ ಮಾಡಿ ಇವತ್ತು ಅದು ಲ್ಯಾಟ್ರಿ ಮುಖಾಂತರ ಇವತ್ತು ಹಂಚ್ತಾ ಇದ್ದೀವಿ ನಾವು.
ಸರ್, ಅಂದ್ರೆ ಒಂದೇ ಕಡೆ ಕೊಡ್ತಾ ಇದ್ದೀರಾ ಇಲ್ಲ ಬೇರೆ ಬೇರೆ ಭಾಗಗಳಲ್ಲಿ?
ಇಲ್ಲ, ಒಂದೇ ಕಡೆ ಒಂದೇ ಕಡೆ ಮೂವತ್ತಾರು ಎಕರೆ ಮುನ್ಸಿಪಾಲ್ಟಿ ಜಾಗ ಇತ್ತಂತೆ. ಅದರಲ್ಲಿ ಏಳು ಎಕರೆ ಮಾತ್ರ. ಏಳು ಎಕರೆದಲ್ಲಿ ಒಂದು ಎರಡೂವರೆ ಸಾವಿರ ಏನೋ ಅರ್ಜಿಗಳು ಬಂದಿದ್ದಂತೆ. ಅದು ಎರಡೂವರೆ ಸಾವಿರನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತೇಳ್ಬಿಟ್ಟು ಒಂದು ಏಳು ಎಕರೆದಲ್ಲಿ ಒಂದು ಮುನ್ನೂರ ಹತ್ತು ಜನ ಲ್ಯಾಟ್ರಿ ಮುಖಾಂತರ ಇವತ್ತು ಮಾಡಿ ಕೊಡ್ತಾಯಿದ್ವಿ, ಸೈಟ್ಗಳು ಮಾಡೋಂಥದ್ದು.
ಸರ್, ಕ್ಷೇತ್ರಕ್ಕೆ ಐದು ಸಾವಿರ ನಿವೇಶನ ಹಂಚಬೇಕು ಅಂತ ಮನವಿ ಮಾಡಿದ್ರು.
ಭಾಳಷ್ಟು ಬೇಡಿಕೆಗಳಿದೆ. ಭಾಳ ವರ್ಷದಿಂದ ಮನೆಗಳನ್ನೇ ಕೊಟ್ಟಿಲ್ಲ ಇಲ್ಲಿ. ಭಾಳ ವರ್ಷದಲ್ಲಿ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ರಾಮನಗರ ಡಿಸ್ಟಿಕ್ ಹೇಳ್ತಾ ಇರೋದು. ಸ್ಲಮ್ ಬೋರ್ಡ್ದು ಹೌಸಿಂಗಿಂದ ಟೋಟಲ್ ಮನೆಗಳು ಅಲಾಟ್ ಆಗಿರೋದು ಮೂವತ್ತೈದು ಸಾವಿರದ ಆರುನೂರು ಮನೆಗಳು. ಹಿಂದಿನ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಮೂವತ್ತಾರು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಕುಮಾರಸ್ವಾಮಿ ಅವ್ರಿಗೂ ಮುಖ್ಯಮಂತ್ರಿಯಾಗಿ ಅವಕಾಶ ಸಿಕ್ಕಿದ್ರು. ರಾಮನಗರ ಆಗಿ ಮುಖ್ಯಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿಯಾಗಿ ಅವಕಾಶ ಸಿಕ್ಕಿದ್ದು. ಅವ್ರು ಬರೀ ಆರುನೂರ ತೊಂಬತ್ತು ಮಾತ್ರ ಕೊಟ್ಟಿದ್ದರು, ಮನೆಗಳು ಅಲಾಟ್ ಮಾಡಿದರು. ಏನೇ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಮೂವತ್ತೈದು ಸಾವಿರ ಚಿಲ್ಲರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇಟ್ಕೊಂಡು ಈ ತಾಲೂಕಿಂದಲೇ ಗೆದ್ದಿ ಇಲ್ಲೇ ಗೆದ್ದಿ ಮುಖ್ಯಮಂತ್ರಿ ಆಗಿಬಿಟ್ಟು ಬರೀ ಆರುನೂರ ತೊಂಬತ್ತುಗಳು ಮನೆಗಳು ಕೊಟ್ಟಿದೆ. ಈಗ ನಮ್ಮ ಸರ್ಕಾರ ಬಂದಾದಮೇಲೆ ಈ ಬಾರಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಐದು ಸಾವಿರ ಮನೆಗಳು ಕೊಟ್ಟಿದ್ದೀವಿ. ಎಷ್ಟು? ಐದು ಸಾವಿರ ಮನೆಗಳು. ಈಗ ಎಮ್ ಎಲ್ ಎ ಆಗಿಬಿಟ್ಟು ಮುಖ್ಯಮಂತ್ರಿ ಆಗಿಬಿಟ್ಟು ಬರೀ ಆರುನೂರ ತೊಂಬತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಹೌಸಿಂಗಲ್ಲಿ.